ನಗರದ ಇಂದಿರಾ ಸ್ಮಾರಕ ಭವನದಲ್ಲಿ ಕಲಬುರಗಿ ಮಹಾನಗರ ಪಾಲಿಕೆಯ ಸಾಮಾನ್ಯ ಸಭೆ ಜರುಗಿತ್ತು. ಸಭೆಯಲ್ಲಿ ಭಾಗಿಯಾದ ಸದಸ್ಯರು ಆಯಾ ಬಡಾವಣೆ ಸಮಸ್ಯೆ ಹಾಗೂ ಅಭಿವೃದ್ಧಿ ಕಾರ್ಯಗಳ ಕುರಿತು ಚರ್ಚೆ ನಡೆಸಿದರು. ಕಲಬುರಗಿ ಮಹಾನಗರ ಪಾಲಿಕೆ ಇಂದಿರಾ ಸ್ಮಾರಕ ಭವನದಲ್ಲಿ ಪಾಲಿಕೆ ಮಹಾಪೌರರಾದ ವಿಶಾಲ್ ದರ್ಗಿಯವರ ನೇತೃತ್ವದಲ್ಲಿ ಸರ್ವ ಸದಸ್ಯರ ಸಾಮಾನ್ಯ ಸಭೆ ಜರುಗಿತ್ತು. ಸಭೆಯಲ್ಲಿ ಪಾಲಿಕೆ ಸದಸ್ಯರು ಆಯಾ ವಾರ್ಡ್ನ ಜನರ ಸಮಸ್ಯೆಗಳನ್ನು ಸಭೆಯಲ್ಲಿ ವ್ಯಕ್ತಪಡಿಸಿದರು. ಸದಸ್ಯರ ವಾರ್ಡ್ ಸಮಸ್ಯೆಗಳನ್ನು ಆಲಿಸಿದ ಮೇಯರ್ ವಿಶಾಲ್ ದರ್ಗಿಯವರು ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ವಾರ್ಡ್ ನಂಬರ್ ಮೂವತ್ತೊಂದರೊಳಗೆ ಎಲ್ ಎನ್ ಟಿ ಅವ್ರು ಒಂದು ಟ್ಯಾಂಕ್ ಕಟ್ಟಾಕತ್ತಾರ ಸರ್. ಅದ್ರ ಬಾಜುಕ್ ಒಂದು ಹಳಿ ಟ್ಯಾಂಕ್ ಅದ. ಆ ಹಳಿ ಟ್ಯಾಂಕ್ ಪೂರಾ ಸೋರಾಕತ್ತದ ಸರ್. ಇವತ್ತು ತುಂಬಿಸಿದ್ರಂದ್ರೆ ಮರ್ದಿನ ಬೆಳಗ್ಗೆಗೆ ಅರ್ಧ ಆಗಿರ್ತದ ಅದು. ಆ ಟ್ಯಾಂಕ್ನು ಮುಗಿಯೋ ಪೊಸಿಷನ್ದಾಗ ಅದ. ಅದಕ್ಕೆ ಅದು ಏನಾರು ರಿಪೇರಿ ಮಾಡ್ತಾರ ಹೆಂಗ ಅಂತ ಕೇಳಾಕತ್ತೀನಿ. ಹಳಿ ಟ್ಯಾಂಕ್ ಹೌಸಿಂಗ್ ಬೋರ್ಡ್ನಾಗ ಸರ್, ವಾರ್ಡ್ ನಂಬರ್ ಮೂವತ್ತೊಂದು, ಹೌಸಿಂಗ್ ಬೋರ್ಡ್. ಹೌಸಿಂಗ್ ಬೋರ್ಡ್.
ಅದು ಗಣೇಶ್ ನಗರ ಟ್ಯಾಂಕ್ ಮೇಡಮ್. ಒಂದು ಹೊಸ ಟ್ಯಾಂಕ್ ಕಟ್ತಾ ಇದ್ದೀವಿ.
ಹಾಂ, ಗೊತ್ತಾಯ್ತು.
ಅದು range fifty lakhs, twelve lakhs sir, fifty lakhs fifty lakhs tank ಕಟ್ತಾ ಇದ್ದೀವಿ ಮೇಡಮ್.
ಹೌದು ಸರ್.
ಅದು ಫೆಬ್ರವರಿ ಎರಡು ತನಕ ನಾವು ಕಂಪ್ಲೀಟ್ ಮಾಡಿಕೊಡ್ತೀವಿ ಮೇಡಮ್. ಇನ್ನೂ ಒಂದು ಟ್ಯಾಂಕ್ ತಾವು ಹೇಳ್ತಾ ಇದ್ರೆ ಡಿಸ್ಮೆಂಟ್ಲಿಗೆ ಬಂದಿದೆ ಮೇಡಮ್. ಅದು ಫಿಫ್ಟಿ ತೌಸಂಡ್ ಲೀಟರ್ ಸಣ್ಣ ಟ್ಯಾಂಕ್ ಇದೆ ಮೇಡಮ್.
ಹಾಂ ಸರ್.
ಅದು ಡಿಸ್ಮೆಂಟ್ಲಾಗೂ ಮಾಡ್ತೀವಿ ಮೇಡಮ್.
ಅಲ್ಲ, ಅದು ಒಂದು ಆದಷ್ಟು ಜಲ್ದಿ ಮಾಡಿ.
ಅದೇ ಮೇಡಮ್, ಅದು ಡಿಸ್ಮೆಂಟಲ್ ಮಾಡಿ ಸಲುವಾಗಿ ಅದು ಫಸ್ಟ್ ಹೊಸ ಟ್ಯಾಂಕ್ ಕಂಪ್ಲೀಟ್ ಮಾಡಿ, ಅದು ಎಲ್ಲ ಕನೆಕ್ಷನ್ ಹೊಸ ಟ್ಯಾಂಕ್ಗೆ ಕೊಟ್ಟು ಅದು ಡಿಸ್ಮೆಂಟಲ್ ಮಾಡೋ ಪ್ರಯತ್ನ ಮಾಡ್ತೀವಿ ಮೇಡಮ್.
ಹಾಂ. ಹಾಂ ಸರ್.
ಇದರಲ್ಲಿ ಇವರಿಗೆ ನಿರ್ದೇಶನ ಕೊಟ್ಟಿದೆ.
ಆಯ್ತು.
ಅದರಲ್ಲಿ ಔಟ್ ಆಫ್ ಎಲೆವನ್ ಐದು ಆ, ನಮ್ಮ L S R over tanks ಇದೆ. ಅದನ್ನು ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ನಮ್ಮ ಆಕ್ಚುಲಿ ಅದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಲ್ಲಿ ಅವ್ರು ಕನೆಕ್ಟ್ ಮಾಡಬೇಕು. ಬಟ್ ಅಲ್ಲಿವರೆಗೆ ಏನಿದೆ, ನಾವು ಇಂಟರ್ಮಿಟೆಂಟ್, ನಾವು ಈಗ ಏನು ವಾಟರ್ ಸಪ್ಲೈ ಇದೆ, ಅದಕ್ಕೆ near by distribution pipe line connect ಮಾಡಿಕೊಂಡು ಅಟ್ಲೀಸ್ಟ್ ಅಲ್ಲಿ ನೀರು ಏರಿಸಿದ್ರೆ ಅದಕ್ಕೆ ಏನು ಕೆಪಾಸಿಟಿ ಇದೆ, ಫಿಫ್ಟೀನ್ ಲ್ಯಾಕ್ಸ್, ಟ್ವೆಂಟಿ ಲ್ಯಾಕ್ಸ್ ಅಥವಾ ಟೆನ್ ಲ್ಯಾಕ್ಸ್ ಕೆಪಾಸಿಟಿ ಇದೆ. ಅದನ್ನು ಕೂಡ ನಮ್ಮ ಸ್ಟೋರೇಜ್ ಕೆಪಾಸಿಟಿ ಹೆಚ್ಚಿನ ಆಗ್ತದೆ. So by this January end ಆ ಐದು ಎಲ್ ಎಸ್ ಆರ್ ಅನ್ನು ನಾವು ಶುರು ಮಾಡಿಕೊಂಡು ಆ ಏರಿಯಾ ಸಪ್ಲೈ ಸಪ್ಲೈ ಫ್ರೀಕ್ವೆನ್ಸಿ ಅಲ್ಲಿ ನಾವು ಖಂಡಿತವಾಗಿ ಅಲ್ಲಿ ಇಂಪ್ರೂವ್ ಮಾಡ್ತೀವಿ. ಇದರಲ್ಲಿ ಫಸ್ಟ್ ಓಲ್ಡ್ ಫಿಲ್ಟರ್ ಬೆಡ್, ಆಮೇಲೆ ಒಂದು ಎಚ್ ಎಸ್ ಆರ್ ಲೇಔಟ್, ಆಮೇಲೆ ಮದರ್ ಟ್ಯಾಂಕು, ಆಮೇಲೆ ಧನ್ಗರ್ವಾಡ ಅಂಡ್ ಎಸ್ ಬಿ ಟ್ಯಾಂಕ್. ಈ ಐದು ಎಲ್ ಎಸ್ ಆರ್ ಏನಿದೆ ಅದನ್ನು ಬೇಗ ಆ, ಮುಗಿಸ್ಕೊಂಡು ಅದನ್ನು ಇಂಟರ್ಮಿಟೆಂಟ್ ವಾಟರ್ ಸಪ್ಲೈ ಅಂದ್ರೆ ನಮ್ಮ ಸಲಂಗಿ ಬ್ಯಾರೇಜಿಂದ ಅಥವಾ ಬೇವಿನ ಬ್ಯಾರೇಜಿಂದ ನೀರು ಬರ್ತಾ ಇದೆ, ಆ ಡಿಸ್ಟ್ರಿಬ್ಯೂಷನ್ ಲೈನ್ ಅಲ್ಲಿ ಇಮಿಡಿಯೇಟ್ ಅದನ್ನು ಕನೆಕ್ಟ್ ಮಾಡ್ತೀವಿ. ಯಾಕಂದ್ರೆ ಮತ್ತೆ ಏನಾಗ್ತದೆ, ಕೆಲವು ಟೈಮ್ಗಳಲ್ಲಿ ನಾವು ಎಲ್ ಎಸ್ ಆರ್ ಕಟ್ಲಿ ಮತ್ತೆ ಪ್ರಾಜೆಕ್ಟ್ ಕಂಪ್ಲೀಟ್ ಮುಗಿಯೋ ತನಕ ಎಲ್ ಎಸ್ ಆರ್ ಸುಮ್ಮನೆ ಹಂಗೆ ಇರ್ತದೆ. So at least intermediate supply ನಲ್ಲಿ ನಾವು ಅದನ್ನು ಕನೆಕ್ಟ್ ಮಾಡಿದ್ರೆ.
ಅಂಡರ್ ವರ್ಕಿಂಗ್ ಕಂಡೀಷನ್ ಇದೆ ಏನು ಒಂದೇ ವರ್ಕ್ ಮಾಡ್ಲಿಕ್ಕೆ?
ಸರ್, ಎರಡು ವರ್ಕಿಂಗ್ ಕಂಡೀಷನ್ ಇದೆ ಸರ್. ಒಂದು ರನ್ನಿಂಗ್, ಒಂದು ಸ್ಟ್ಯಾಂಡ್ ಬೈ ಇದೆ ಸರ್. ಈಗ
ಎರಡು ಎರಡು ವರ್ಕಿಂಗ್ ಅವ.
ಮುಂಚೆ ಒಂದೇ ಇದೆ ಸರ್. ಈಗ ರೆಡಿ ಮಾಡಿ ಟೈಮ್ ಕೂಡ ತಗೊಂಡಿದೆ ಸರ್.
ಎಷ್ಟು ದಿವಸ ಆಯ್ತು ರೆಡಿ ಮಾಡಿ?
ಸರ್?
ಎಷ್ಟು ದಿವಸ ಆಯ್ತು ರೆಡಿ ಮಾಡಿ?
Sir, max six month ಮೇಲ್ಗಡೆ ಆಯ್ತು ಸರ್. ಈಗ ನಿನ್ನ ಕೂಡ ಟೈಮ್ ನಾನು ತಗೊಂಡಿದ್ದೆ ಸರ್, ಒನ್ ವೀಕ್.
ಸರ್, ಇನ್ನೊಂದು ಕೊಟ್ನೂರ್ ಡಿ ಪಂಪಿಂಗ್ ಸೆಕ್ಷನ್ ಏನು ನಮ್ದು ಒಂದು ಟ್ಯಾಂಕ್ ಇದೆ, ಅದರ ಸಿಲ್ಟ್ ಯಾವಾಗ ಕ್ಲಿಯರ್ ಮಾಡಿರಿ?
ಕೊಟ್ಟರು ಸ್ಲೆಡ್ಜ್ ಸ್ವಲ್ಪ sir.
Kotnur ಡಿನಾಗ ನಮ್ಮ Storage ಏನು ರಾ ವಾಟರ್ ಬರ್ತದೆ, ಅದನ್ನ ಪಂಪಿಂಗ್ ಆಗಿ ನಮ್ಮ ಚೋರ್ ಗುಂಬಸ್ ಹೋಗ್ತದೆ ನನ್ನ ನಾಲೆಜ್ ಪ್ರಕಾರ.
Yes sir. Yes sir. Yes sir. Yes sir.
ಅದ್ರಾಗ near about three to four feet silt ಅದ ಅಂತ ನಮ್ಗೆ
Sir, no sir, one year ಮುಂಚೆ ಕ್ಲೀನ್ ಮಾಡಿದೆ. Three to four foot sludge ಇದೆ ಸರ್, ಅದು ಕ್ಲೀನ್ ಮಾಡಿದೆ ಸರ್ ಆಲ್ರೆಡಿ.
ಈಗ ಸದ್ಯ present there three to four ಮನೆ ನೋಡ್ರಿ ಮೇಯರ್ ಸಾಬ್ರೆ.
ಲಾಸ್ಟ್ ಇಯರ್ ಕ್ಲೀನ್ ಮಾಡಿದೆ ಸರ್ ಆಲ್ರೆಡಿ ಟೋಟಲ್.
ಈಗ ಸದ್ಯ present what is the position of that tank?
Sir, ಈಗ ಸ್ಲೆಡ್ಜ್ ಮ್ಯಾಕ್ಸಿಮಮ್ ಇಲ್ಲ ಸರ್. ಸರ್, ಟೋಟಲ್ ಕ್ಲೀನ್ ಮಾಡಿದ್ವಿ ಸರ್, ಟೋಟಲ್ ಎಲ್ಲ.
ಈಗ ಸದ್ಯಕ್ಕೆ ಸೆಂಟ್ ಎಲ್ಲ ಅದ್ರಾಗ ನೋಡ್ರಿ.
ಸ್ಲೆಡ್ಜ್ ಇಲ್ಲ ಸರ್.
ಮತ್ತೆ ನಾವು ಏನಾರು ಸಮ್ಮರ್ನಾಗ ಏನಾರು ಫೇಸ್ ಆಯ್ತು, ರಾ ವಾಟರ್ ನಮಗೆ ಸಫಿಷಿಯಂಟ್ ಆಗಿಲ್ಲ ಅಂದ್ರೆ ಅದಕ್ಕೆ ಜವಾಬ್ದಾರಿ ನಿಮ್ಮ ಎಲ್ ಎನ್ ಟಿ ಮತ್ತು ನಮ್ಮ ಇ ಡಬ್ಲ್ಯೂ ಎಸ್ ಅವ್ರು ಇರ್ತಾರೆ ನೋಡ್ರಿ.
Yes ಸರ್, ಒನ್ ಇಯರ್ ಮುಂಚೆ.
ಅವ್ರದ್ದು ಸಣ್ಣ ಪುಟ್ಟ ವಿಚಾರಗಳು ಅವೆಲ್ಲ ಡಿಸ್ಕಸ್ ಮಾಡಕ್ ಇಷ್ಟಪಡಲ್ಲ. ಬಟ್ ಮೇನ್ ವಾಲ್ಮೀಕಿ ರೋಡಿಂದ ನೀರಿನ ಸಮಸ್ಯೆ ಆಗಿತ್ತು. ಅದಕ್ಕೆ ನೀವು ಒಂದು ಮೀಟಿಂಗ್ ಮಾಡ್ರಿ. ಯಾರು ಥ್ರೂ ಮೀಟಿಂಗ್ ಮಾಡ್ತೀರಿ, ಇಲ್ಲ ನಿಮ್ದು ಯಾರು ಕನ್ಸರ್ನ್ ಆಫೀಸರ್ ಅದ, ಅವ್ರಿಗೆ ಕರ್ಸಿ ಸ್ಟ್ರಿಕ್ಟ್ಲಿ ಹೇಳ್ರಿ, ಈ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ಸಣ್ಣ ಅವ್ರು ಮ್ಯಾನೇಜ್ ಮಾಡ್ತಿರ್ತಾರ, ಬಟ್ ಮ್ಯಾನೇಜ್ ಮಾಡೋದು ತಪ್ಪ ಅಂತ ಹೇಳ್ತಲ್ಲ. ಬಟ್ ಅದು ಮ್ಯಾನೇಜ್ ಹೆಂಗ ಆಗ್ಲತ್ತ ಅಂದ್ರೆ ಬಹಳ ಸಮಸ್ಯೆ ಆಗ್ಲತ್ತ. ಈಗ ಹೆಂಗಾಗ್ತದ, ಎರಡು ದಿವಸ ಒಂದ್ ನೀರ್ ಬರ್ತಾವ. ಏನೋ ಒಂದು ರಿಕ್ವೆಸ್ಟ್ ಮಾಡಿರ್ತಾರೆ, ನೀರ್ ಬಿಟ್ಟಿರ್ತಾರೆ. ನಾವು ನೀರು ಬಿಡ್ಬೇಡ ಅಂತ ಹೇಳ್ತಾ ಇಲ್ಲ, ಬಟ್ ಅದೇ ಒಬ್ಬ- ಒಬ್ಬ ರಿಕ್ವೆಸ್ಟ್ ಇತ್ತು, ಒಬ್ರಿಗೆ ಪ್ರಾಬ್ಲಮ್ ಆಗಿತ್ತು. ಸೊ ಅದಕ್ಕೆ ಒಂದ್ ಸ್ವಲ್ಪ ನೀವು ಸೀರಿಯಸ್ ಆಗಿ ಮಾಡ್ರಿ. ಆಮೇಲೆ ಈಗ ಕೇಸ್ ಮಾಡಿ ಸರ್, ನಾನು ರಿಕ್ವೆಸ್ಟ್ ಮಾಡ್ತೀನಿ. ಈಗಾಗಲೇ ನೀವು ನಾನು ಬಹಳ ರಿಕ್ವೆಸ್ಟ್ ಮಾಡಿ ಒಂದ್ ಕೆಲ ಕೆಲವು ಕಡೆ ಬೋರಿಂಗ್ ಅವ, ಎಕ್ಸ್ಟೆನ್ಷನ್ ಪೈಪ್ ಲೈನ್ ಮಾಡ್ಕೊಡ್ರಿ ಅಂತಂದ್ರ ಕೆಲವೊಂದ್ ಕಡೆ ಮಾಡ್ಕೊಡ್ರಿ, ಕೆಲವೊಂದ್ ಕಡೆ ಮಾಡ್ಕೊಡಿಲ್ಲ. ಅದಕ್ಕೆ not only ಒಂದ್ ವಾರದಲ್ಲ, ಎಲ್ಲಾ ವಾರದಲ್ಲಿ ಇದೇ ಸಮಸ್ಯೆ. ನೀರಿಂದ ನಮ್ಗೆ ಗುಲ್ಬರ್ಗ ಸಿಟಿ ನೀರಿನ ಸಮಸ್ಯೆ ಬಹಳ ಅದ. ಅದಕ್ಕೆ ನಾವು ಒಮ್ಮೆ ಸಾಲ್ವ್ ಮಾಡ್ತೇವಿ, ಒಮ್ಮೆ ಬಗೆಹರಿಸ್ತೀವಿ ಅಂತ ಅನ್ನೋ ಆಗಲ್ಲ. ಸ್ವಲ್ಪ ಮಟ್ಟಿಗೆ ನಾವು ಏನಾರ ಪ್ರಿಪೇರ್ ಇದ್ದೀವಿ, ಒಂದು ಇನ್ನ ತ್ರೀ ಮಂತ್ಸ್ ಟೈಮ್ ಅದ ನಮ್ಮಲ್ಲಿ, ನೈಂಟಿ ಡೇಸ್ ಅದ. ಸೊ ಪರ್ಫೆಕ್ಟ್ ಪ್ಲಾನ್ ಮಾಡ್ತೇವೆ ಅಂದ್ರೆ ನಾವು ಏನಾರ ಗುಲ್ಬರ್ಗ ಮಂದಿಗೆ ಪೂರಾ ಹಂಡ್ರೆಡ್ ಪರ್ಸೆಂಟ್ ಅಂತೂ ಆಗಲ್ಲ, ಒಂದು ಲೆವೆಲ್ ನಾವು ಮಾಡ್ಬೋದು ಅಂತ ಹೇಳ್ತಾ ಇದೀನಿ. ಹಾಗಾಗಿ ನೀವು ಸುಮ್ಮನೆ ಮಾತಾಡ್ತೀವಿ, ಹೋಗ್ತೀವಿ ಅಂತ ಅನ್ನೋ ಆಗ್ಬಾರ್ದು. ಕಾರ್ಯರೂಪಕ್ಕೆ ತರಂತ ಪ್ರಯತ್ನ ಮಾಡ್ರಿ. ನೀವು ನಾವು ಕೂಡ ಜನರಿಗೆ ಒಂದು ನೀರು ಕೊಡೋ ವ್ಯವಸ್ಥೆ ಮಾಡೋಣ.
ಮಿಷನ್ ಡೈರೆಕ್ಟರ್ ಕೆ ಅವರಿಗೆ ಬರ್ದಿದ್ದೀವಿ, because ಅವರೇ ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಇದ್ದಾರೆ ಇದರಲ್ಲಿ. ಸೊ ಈ ಮೇಜರ್ ರಿಪೇರಿ ಇವರಿಗೆ ಬರ್ತದೆ, ಬರಲ್ಲ, ಡೆಫಿನೇಷನ್ ಏನಂತ ಅವೆಲ್ಲ ಬರ್ದಾದ್ಮೇಲೆ ಅವ್ರು ನಾನೇ ಪಾಟೀಲ್ ಹೇಳಿದ ಪ್ರಕಾರ ರಿಪ್ಲೈ ಬಂದಿದೆ ಅಂತ, ಅವ್ರಿಗೆ ಮೇಜರ್ ರಿಪೇರ್ಸ್ ಬರ್ತದೆ ಅಂತ ಅವರು ಇದೆ. ಅದಾದ್ರೂ ಇವರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ, ನಮಗೆ ಮೇಜರ್ ರಿಪೇರ್ಸ್ ಬರಲ್ಲ ಅಂತ. ಅದನ್ನು ಕ್ಲಾರಿಫಿಕೇಶನ್ ಮತ್ತೆ ಇಮಿಡಿಯೇಟ್ಲಿ ತಗೊಂಡು ನಾನು ಇಮಿಡಿಯೇಟ್ಲಿ ಏನಿದೆ ಕಾಂಟ್ರಾಕ್ಟ್ ಪ್ರಕಾರ ಏನಿದೆ ಅದರಲ್ಲಿ ಆಕ್ಚುಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ ಅದರಲ್ಲಿ.
ಮೇಡಮ್, ಹತ್ತು ಮಿನಿಟ್ ತೀರಾ ಬಿಟ್ಟು ಮಾತಾಡಿದ್ರೆ ಟೈಮ್ ಇದ್ರೆ ಮಾತಾಡ.
ಪಾಲಿಕೆ ಆಯುಕ್ತರಾದ ಭುವನೇಶ್ ಪಾಟೀಲ್ ಸೇರಿದಂತೆ ಪಾಲಿಕೆ ಸರ್ವ ಸದಸ್ಯರು ಹಾಗೂ ಅಧಿಕಾರಿಗಳು ಭಾಗವಹಿಸಿದ್ದರು. Bureau report, in Gulbarga news.